ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮನಾಮ ವರಾನನ ಓಂ ನಮ ಇತಿ. ಮನೋಜಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಮನಸಾ ಸ್ಮರಾಮಿ ಶ್ರೀರಾಮದೂತಂ ಶಿರಸಾ ನಮಾಮಿ. ಇಲ್ಲಿ ಕೋದಂಡಪುರಿ ಶ್ರೀ ಪ್ರಸನ್ನ ಸಂಜೀವಿನಿ ಆಂಜನೇಯ ಸ್ವಾಮಿ ಅಂತ ದೇವರ ಹೆಸರು. ಇದ್ರ ಪ್ರತೀತಿ ಏನು ಅಂತಂದ್ರೆ, ಶ್ರೀರಾಮ್ ದೇವರು ಯುದ್ಧಕ್ಕೆ ಹೋದಾಗ ಲವಾಕುಶರ ಮೇಲೆ ಯುದ್ಧಕ್ಕೆ ಹೋದಾಗ ಅವಂತಿಕಾಪುರದಲ್ಲಿ ಹೋಗ್ತಾರೆ ಯುದ್ಧಕ್ಕೆ. ಯುದ್ಧಕ್ಕೆ ಹೋಗಕ್ ಮುಂಚೆ ಕೋದಂಡಪುರ ಅಂತ ಈಗಿನ ಯಲ್ದೂರು ಅಂತ ಕ್ಷೇತ್ರ ಇದೆಯಲ್ಲ, ಅದು ಕೋದಂಡಪುರ ಅಂತ. ಅಲ್ಲಿ ಈ ಬಂಡೆ ಮೇಲೆ ಸ್ವಾಮಿ ಮಲಗಿದ್ರು ಅನ್ನೋ ಪ್ರತೀತಿ. ಇದನ್ನ ನಮ್ಗೆ ಹೇಳಿದ್ದು, ಈ ತರ ಇದೆ ಅಂತ ಹೇಳಿದ್ದು ವಿಶ್ವಪ್ರಿಯ ತೀರ್ಥರು ಅಂತ ಅಂದ್ಬಿಟ್ಟು 96 ವರ್ಷದ ಬಿಡಿ ಸನ್ಯಾಸಿಗಳು ಹೇಳಿದ್ದು.
ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ.
ಅವ್ರ ಮೇರೆಗೆ ನಾವು ಈ ದೇವರನ್ನ ಹುಡುಕಿದ್ವಿ. ಹುಡುಕಿದಾಗ ಇಲ್ಲೊಂದ್ ಕಡೆ ಇತ್ತು. ಇಲ್ಲ, ಇಲ್ಲಿ ಒಂದು ಜಾಗದಲ್ಲಿ ಒಂದು ತೋಟದಲ್ಲಿ ಇತ್ತು. ಅಲ್ಲೇನು ಪೂಜೆ ಎಲ್ಲ ಏನು ನಡೀತಾ ಇರ್ಲಿಲ್ಲ. 14-15 ವರ್ಷದಿಂದ ಹಂಗೆ ಇತ್ತು. ಆಮೇಲೆ ಅದನ್ನ ತಂದು ಇಲ್ಲಿ ಸ್ಥಾಪನೆ ಮಾಡಿದ್ಮೇಲೆ ಈ ಏರಿಯಾ ಎಲ್ಲ ಇಂಪ್ರೂವ್ಮೆಂಟ್ ಆಯ್ತು. ಪ್ಲಸ್ ಎಲ್ಲಾರ್ಗು ಒಳ್ಳೇದಾಗ್ತಾ ಇದೆ ಇವಾಗ ಈ ಸ್ವಾಮಿ ದಯದಿಂದ.
ಕೋದಂಡರಾಪುರಿ ಅಂದ್ರೆ ಎಲ್ಲೂರ ಹತ್ರ ಇರೋದು.
ಆ ಯಲ್ದೂರನ್ನ ಕೋದಂಡಪುರಿ ಅಂತ ಅಂತಾರೆ ಆಗಿನ ಇತಿಹಾಸದಲ್ಲಿ. ಅದರಿಂದ ಅಲ್ಲಿಂದ ದೇವರು ಬಂದಿರೋದ್ರಿಂದ ಇದನ್ನು ಕೋದಂಡಪುರಿ ಪ್ರಸನ್ನ ಸಂಜೀವನಿ ಆಂಜನೇಯ ಸ್ವಾಮಿ ಅಂತ ಕರೀತಾರೆ.
ಇಲ್ಲಿನ ವಿಶೇಷ ಪೂಜೆಗಳು?
ಇಲ್ಲಿ ವಿಶೇಷ ಪೂಜೆಗಳು ಅಂದ್ರೆ ವಾರ ಪೂಜೆಗಳಿದೆ. ಮತ್ತೆ ವಾರ ಪೂಜೆಗಳು ಅಂತಂದ್ರೆ ಒಂದು ಶ್ರೀರಾಮನವಮಿ ದಿವಸ ತುಂಬಾ ಚೆನ್ನಾಗಿ ಪೂಜೆ ನಡೆಯುತ್ತೆ. ಮತ್ತೆ ಇನ್ನೊಂದು ವಾರ್ಷಿಕೋತ್ಸವ ನಡೆಯುತ್ತೆ. ಮತ್ತೆ ಇವಾಗ ಹನುಮ ಜಯಂತಿ ಅಂತ ಅಂದ್ಬಿಟ್ಟು ಎಲ್ಲಾರು ಹನುಮದ್ ವ್ರತ ಮಾಡ್ತಾರೆ. ಅದನ್ನ ನಾವು ಹನುಮತ್ ಜಯಂತಿ ದಿವಸನೇ ಮಾಡ್ತೀವಿ. ಹನುಮಂತ ಇವತ್ತು ಶನಿವಾರ ವಿಶೇಷವಾಗಿ ಬಂದಿರೋದ್ರಿಂದ, ಅವರೇ ಹುಟ್ಟಿರೋ ದಿವಸ ಬಂದಿರೋದ್ರಿಂದ ಇನ್ನು ವಿಶೇಷವಾಗಿ ಪೂಜೆ ನಡೀತಾ ಇದೆ ಇವತ್ತು.
ಏನು ಕಾರ್ಯಕ್ರಮ ಇವತ್ತು?
ಇವತ್ತು ಬೆಳಗ್ಗೆಯಿಂದ ಬೆಳಗ್ಗೆ ಕಳಶ ಸ್ಥಾಪನೆ ಆಯ್ತು. ಕಳಶ ಸ್ಥಾಪನೆ, ಮಹಾಗಣಪತಿ ಪೂಜೆ, ಪುಣ್ಯಾಹ ಕಳಶ ಸ್ಥಾಪನೆ, ಮತ್ತೆ ನವಗ್ರಹ ಪೂಜೆ, ಮತ್ತೆ ಮನ್ಯು ಸೂಕ್ತವಾಗಿ ದೇವರಿಗೆ ಹೋಮ ನಡೀತು. ಮತ್ತೆ ಧ್ವಜಸ್ತಂಭ ನೂತನವಾಗಿ ಪ್ರತಿಷ್ಠಾಪನೆ ಆಯ್ತು. ಪ್ರತಿಷ್ಠಾಪನೆ ಆಗಿ ಮಹಾದೇವರಿಗೆ ರುದ್ರಾಭಿಷೇಕ ಮತ್ತೆ ಪೂರ್ಣಾಭಿಷೇಕ ಎಲ್ಲ, ರುದ್ರಾಭಿಷೇಕ ಆಯ್ತು. ರುದ್ರಾಭಿಷೇಕ ಮತ್ತೆ ಪೂರ್ಣ ಕುಂಭಾಭಿಷೇಕ ಆಯ್ತು. ಆಮೇಲೆ ಎಲ್ಲ ಏನೇನು ಶಾಸ್ತ್ರವಾಗಿ ಏನ್ ಬರುತ್ತೋ ಷೋಡಶಾಸ್ತ್ರವಾಗಿ ಪೂಜೆ ವಿಧಾನ ಮುಗೀತು. ಇವಾಗ ಪ್ರಸಾದ ವಿನಿಯೋಗ ಇರುತ್ತೆ ಭಕ್ತಾದಿಗಳು.
ಈ ಯಾವಾಗ ಮತ್ತೆ ಬೇಡ್ಕೊಂಡಾಗೆಲ್ಲ
ತುಂಬಾ ಜನಕ್ಕೆ ನಾವೇ ನಿದರ್ಶನ. ನಮಗೂ ತುಂಬಾ ಲೇಟಾಗಿ ಮ್ಯಾರೇಜ್ ಆಯ್ತು. ಮ್ಯಾರೇಜ್ ಆದ್ಮೇಲೆ ನಮ್ಗೆ ಇವಾಗ ಮಗುನೂ ಆಗಿದೆ, ಗಂಡ್ ಮಗುನೂ ಆಗಿದೆ. ಇಲ್ಲಿ ತುಂಬಾ ಜನ ಬಂದಿದಾರಲ್ಲ, ಅವರನ್ನೇ ಕೇಳಿ ಅವರೇ ಹೇಳ್ತಾರೆ.
ಎಷ್ಟು ವರ್ಷದ ಗುಡಿ?
ಇದು 9 ವರ್ಷ ಆಯ್ತು ಸ್ಥಾಪನೆ ಆಗಿ, ಇದು 9ನೇ ವರ್ಷ ನಡೀತಾ ಇದೆ.
ವಾರ್ಷಿಕೋತ್ಸವ
ಹೌದು, ದೇವರು ಮೂಲ ದೇವ್ರು ಬಂದು ಎಷ್ಟು ವರ್ಷ ಅಂತ ಹೇಳೋಕೆ ಇದಿಲ್ಲ.
ಅದು ಯಾವ್ದು ಗೊತ್ತಿಲ್ಲ.
ಯಾವ ಕಾಲದ್ದೋ ಗೊತ್ತಿಲ್ಲ. ಅದು ಬರೀ ಬಂಡೆ ಇದ್ದಿದ್ದು ದೇವ್ರು ಇವಾಗ ಸ್ವಲ್ಪ ಚೆನ್ನಾಗಿ ಮೂಡಿ ಬರ್ತಾ ಇದೆ.
ಪವನ ಕುಮಾರ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ. ಮುಳಬಾಗಲು ಅಗರದಲ್ಲಿ ನೆಲೆಸಿರುವವನೇ, ಉಗ್ರ ರೂಪವನ್ನು ಹೊಂದಿದ ಅಂಜನಿ ಸುತನೇ. ಆ ಮುಳಬಾಗಲು ಅಗರದಲ್ಲಿ ನೆಲೆಸಿರುವವನೇ, ಉಗ್ರ ರೂಪವನ್ನು ಹೊಂದಿದ ಅಂಜನಿ ಸುತನೇ, ರಕ್ಷಿಸಲು ಮಾತು ಕೊಟ್ಟ ಯಯಾತಿಗೆ, ರಕ್ಷಿಸಲು ಮಾತು ಕೊಟ್ಟ ಯಯಾತಿಗೆ ನೀನು ರಾಮನೊಡನೆ ಯುದ್ಧಕ್ಕೆ ಕಾರಣವೇ ಆದ ನೀನು, ರಾಮನೊಡನೆ ಯುದ್ಧಕ್ಕೆ ಕಾರಣವೇ ಆದ ನೀನು. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ. ಭಾರತ ಯುದ್ಧವನ್ನು ಜಯಗಳಿಸಿದ ವೀರ, ಸಂಕೇತವಾಗಿ ನಿನ್ನ ಪ್ರತಿಷ್ಠಿಸಿದ ಅರ್ಜುನನು. ಭಾರತ ಯುದ್ಧವನ್ನು ಜಯಗಳಿಸಿದ ವೀರ, ಸಂಕೇತವಾಗಿ ನಿನ್ನ ಪ್ರತಿಷ್ಠಿಸಿದ ಅರ್ಜುನನು. ಕೇದಿಗೆ ಹೂವಿಲ್ಲದೆ ನಿತ್ಯವೂ, ಕೇದಿಗೆ ಹೂವಿಲ್ಲದೆ ನಿತ್ಯವೂ ನಿನಗೆ ಆರತಿಯು ಪೂಜೆಗಳು ನಡೆಯುವುದಿಲ್ಲ, ಆರತಿಯು ಪೂಜೆಗಳು ನಡೆಯುವುದೇ ಇಲ್ಲ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ
ಗುರುಭ್ಯೋ ನಮಃ. ಹರಿ ಓಂ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಎಲ್ಲರಿಗೂ ಶುಭವಾಗಲಿ. ಹನುಮಂತ ಜಯಂತಿಯ ದಿವ್ಯ ಮಹೋತ್ಸವದ ಶುಭಾಶಯಗಳು. ಇವತ್ತೇನಪ್ಪ ವಿಶೇಷಪ್ಪ ಅಂದ್ರೆ ಹನುಮಂತ ಜಯಂತಿ. ಅಂದ್ರೆ ಹನುಮಂತ ದೇವರು ಭೂಲೋಕಕ್ಕೆ ಆಂಜನೇಯ ಗರ್ಭಸಂಭೂತರಾಗಿ ಬಂದಿರುವಂತಹ ದಿವ್ಯ ಮಹೋತ್ಸವದ ದಿನ. ಇದಕ್ಕೆ ಶಾಸ್ತ್ರೋಕ್ತವಾದ ಒಂದು ವಚನವೂ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ವೈಶಾಖ ಕೃಷ್ಣ ಪಕ್ಷೇತು ದಶಮ್ಯಾಂ ಪೂರ್ವಭಾದ್ರಸ್ತತ ವೈದ್ರುತಿ ಯುಕ್ತೇನ ಚ ಮಂದವಾಸೇನ ಜನ್ಮಿತಂ ಅಂತ ವೇದಶಾಸ್ತ್ರಗಳಲ್ಲೇ ಉಲ್ಲೇಖನ ಇದೆ. ಇದನ್ನ ರಾಮಾಯಣದಲ್ಲಿ ವಾಲ್ಮೀಕಿರು ಕೂಡ ಬರೆದಿದ್ದಾರೆ. ನಮ್ಮ ಭಾರತೀ ತೀರ್ಥರು ಕೂಡ ಇದನ್ನೇ ಪ್ರತಿಪಾದನೆ ಮಾಡಿ ಶೃಂಗೇರಿ ಜಗದ್ಗುರುಗಳು ಕೂಡ ಇದನ್ನ ಆಮೋದನೆ ಮಾಡಿ ವಿಶೇಷವಾಗಿ ಗುರುಗಳ ಒಂದು ಅಪ್ಪಣೆ ಮೇರೆಗೆ ಇಲ್ಲಿ ವಿಶೇಷವಾಗಿ ಈ ಕೈಂಕರ್ಯವನ್ನು ಮಾಡ್ತಾ ಇದ್ದೀವಿ. ಆದ್ರಿಂದ ಎಷ್ಟೋ ಹನುಮಾನ್ ಜಯಂತಿಗಳನ್ನ ನಾವು ಮಾಡ್ತಾ ಇರ್ತೀವಿ. ಚೈತ್ರ ಮಾಸ ದಿವಸ ಮಾಡ್ತೀವಿ, ಅದು ಹನುಮದ್ ವ್ರತ ಅಂತ. ಮತ್ತೆ ಕೆಲವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಧನುರ್ಮಾಸ ಅಂದ್ರೆ ಮಾರ್ಗಶಿರ ಮಾಸದಲ್ಲಿ ಮಾಡ್ತಾರೆ, ಅದು ಕೂಡ ಹನುಮದ್ ವ್ರತವೇ ಅಂತ ಕರೀತಾರೆ. ಶಾಸ್ತ್ರದಲ್ಲಿ ಪಂಚಾಂಗದಲ್ಲಿ ಕೂಡ ಉಲ್ಲೇಖವೇ ಆಗಿರುತ್ತೆ, ಹನುಮದ್ ವ್ರತ ಅಂತಾನೆ ಬರ್ದಿರ್ತೀವಿ ನಾವು. ಪಂಟಕೋಪಲ್ ಪಂಚಾಂಗದಲ್ಲಿ ಸಶಾಸ್ತ್ರೀಯವಾಗಿ ಬರ್ದಿರುತ್ತೆ, ಹನುಮದ್ ವ್ರತಂ ಅಂತ ಬರ್ದಿರುತ್ತೆ ಚೈತ್ರ ಮಾಸದ ದಿವಸ. ಆದ್ರಿಂದ ಚೈತ್ರ ಮಾಸದಲ್ಲಿ ಬರೋದು ಹನುಮದ್ ವ್ರತವೇ. ಆದರೆ ವೈಶಾಖ ಕೃಷ್ಣ ದಶಮೀಂ ಯುಕ್ತೇನ ಅಂತ ಹೇಳಿರೋದ್ರಿಂದ ಅದರಲ್ಲೂ ಕೂಡ ಪೂರ್ವಾಭಾದ್ರಯುಕ್ತವಾಗಿ ಬಂದರೆ ಅವತ್ತು ಮಾತ್ರವೇ ಹನುಮನ್ ಜಯಂತಿ ಅಂತ ಶಾಸ್ತ್ರ ಸಮ್ಮತವಾದ್ರಿಂದ ನಾವಿವತ್ತು ವಿಶೇಷವಾಗಿ ಸ್ವಾಮಿಗೆ ಪ್ರೀತಿಯಾದಂತಹ ಮಧುವನ್ನು ಬಹಳ ಇಷ್ಟ, ಜೇನು ಅಲ್ವಾ? ಆದ್ರಿಂದ ಅವನಿಗೆ ಜೇನುತುಪ್ಪದ ಅಭಿಷೇಕವನ್ನು ಮಾಡಿ, ಜೇನುತುಪ್ಪದ ಹೋಮವನ್ನು ಮಾಡಿ ಸ್ವಾಮಿಗೆ ಮನ್ನಿ ಸೂಕ್ತ ಪಾರಾಯಣ ಪೂರ್ವಕವಾಗಿ ಹೋಮಗಳನ್ನ ಹವನಗಳನ್ನ ಪ್ರಾತಃ ಕಾಲದಿಂದ ಗೋಪೂಜೆ ಮುಖಾಂತರವಾಗಿ ಪರಿಪೂರ್ಣವಾದಂತಹ ಎಲ್ಲ ವೈದಿಕ ಕಾರ್ಯಕ್ರಮಗಳನ್ನ ನೆರವೇರಿಸಿ ಈಗ ಭಕ್ತಾದಿಗಳಿಗೆಲ್ಲವೂ ತೀರ್ಥ ಪ್ರಸಾದವನ್ನು ಹಂಚಲಾಗಿದೆ. ತಾವೆಲ್ಲರೂ ಕೂಡ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ ಆಂಜನೇಯ ಸ್ವಾಮಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ಪರಮಾತ್ಮನನ್ನು ನಾವೆಲ್ಲರೂ ವಿನಂತಿಸ್ತೀವಿ.
ಕುಮಾರ, ಪವನ ಕುಮಾರ. ಶ್ರೀರಾಮನ ನಾಮದಿ ರುಚಿಯ ಕಂಡ ಮಾರುತಿ, ಎದೆಯನ್ನ ತೆರೆದು ತೋರು ಮಹಾಭಕ್ತ ಮಾರುತಿ.
ಆ ಶ್ರೀರಾಮನ ನಾಮದಿ ರುಚಿಯ ಕಂಡ ಮಾರುತಿ, ಎದೆಯನ್ನೇ ತೆರೆದು ತೋರು ಮಹಾಭಕ್ತ ಮಾರುತಿ. ರೋಮ ರೋಮ ರೋಮದಿ ರಾಮ ರಾಮ, ರೋಮ ರೋಮ ರೋಮದಿ ರಾಮ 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 ಎಂದು ರಮ್ಯಮದಿ ಧ್ಯಾನಿಸು ಮುಳಬಾಗಲು ಮಾರುತಿ, ರಮ್ಯಮದಿ ಧ್ಯಾನಿಸು ಮುಳಬಾಗಲು ಮಾರುತಿ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ ಪವನ ಕುಮಾರ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ ಪವನ ಕುಮಾರ ಪವನ ಕುಮಾರ ಪವನ ಕುಮಾರ ಪವನ ಕುಮಾರ ಪವನ ಕುಮಾರ.